ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸ್ರಿ ಮತ್ತು ಕೆ ಎಂ ವೀರೇಶ್. ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೋರ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ಇವತ್ತಿನ ದಿವಸ ನಾನು ಮತ್ತು ನಮ್ಮ ಕೆ ಎಂ ವೀರೇಶ್ ಹಾಗೂ ಇನ್ನೊಬ್ಬರು ಸ್ನೇಹಿತರಾದಂಥ ಡಾಕ್ಟರ್ ಕಿಶೋರ್ ಅವರು ಕಾರ್ಯನಿಮಿತ್ತ ನಾವು ಕೇರಳಕ್ಕೆ ಬಂದಿದ್ವಿ. ಕೇರಳನಲ್ಲಿ ಪರ್ಟಿಕ್ಯುಲರ್ ಆಗಿ ಗುರುವಾಯೂರಪ್ಪನ್ ಅಂದರೆ ಗುರುವಾಯೂರಿಗೆ ಬಂದು ಶ್ರೀ ಕೃಷ್ಣನ ದರ್ಶನ ಮಾಡಿದ್ವಿ. ಅದರಲ್ಲಿ ಏನು ವಿಶೇಷ ಇದೆ, ವಿಡಿಯೋ ಮಾಡಿ ಯಾಕೆ ಬಿಡ್ತಿದ್ದೀರ ಅಂತ ತಾವುಗಳು ಕೇಳ್ಬೋದು. ಏನಂದರೆ ಟ್ರಾವೆಲ್ ಮಾಡೋರ್ಗೆ ಅನುಕೂಲ ಆಗಲಿ ಅಂತ ಒಂದು ಸಣ್ಣ ವಿಚಾರನ ತಮಗೆ ತಿಳಿಸ್ಲಿಕ್ಕೋಸ್ಕರ ಇವತ್ತಿನ ದಿವಸ ನಮ್ಮ ಚಿತ್ರಲೋಕ ಯೂಟ್ಯೂಬ್ ಚಾನಲ್ ಮುಖಾಂತರ ತಮಗೆ ನಾನು ಈ ಒಂದು ಗೈಡ್ಲೈನ್ ಅಂದರೆ ಒಂದು ಸಣ್ಣ ಗೈಡ್ಲೈನ್ ಕೊಡ್ತಾಯಿದ್ದೀನಿ. ಈ ಗುರುವಾಯೂರು ಬರೋದಕ್ಕೆ ಇಂಟ್ರೆಸ್ಟ್ ಇದ್ದವ್ರಿಗೆ ಎರಡು ರೂಟ್ ಇದೆ. ಒಂದು ಮೈಸೂರು, ಮೈಸೂರು ಮುಖಾಂತರ ಬರ್ತಕ್ಕಂಥ ರೋಡು, ಅದು ಸಿಂಗಲ್ ರೋಡ್ ಆಗುತ್ತೆ. ನಿಮ್ಗೆ ಆ ಕಡೆಯಿಂದ ಬಂದ್ರೂ ಟೆನ್ ಅವರ್ಸ್ ಜರ್ನಿ ಆಗುತ್ತೆ. ಮತ್ತು ಇನ್ನೂ ಒಂದು ರೋಡ್ ಅಂದರೆ ಹೊಸೂರು, ಕೃಷ್ಣಗಿರಿ, ಸೇಲಂ ಮತ್ತು ಕೊಯಮತ್ತೂರು ರೂಟು, ಪಾಲ್ಕಾಟು, ಇದ್ರ ಮೇಲೆ ಬಂತು ಅಂದ್ರೂ ಟೆನ್ ಅವರ್ಸ್ ಜರ್ನಿ ಆಗುತ್ತೆ. ಈ ಕಡೆಯಿಂದ ಬಂತು ಅಂದರೆ ನಾನು ಹೇಳಿದ್ದು ಎರಡನೇ ರೂಟಲ್ಲಿ ಅಂದರೆ ಸೇಲಂ ಮೇಲೆ ಬರೋದಿತ್ತು ಅಂದರೆ ಆಲ್ಮೋಸ್ಟ್ ಒಂದು ಸಾವಿರದ ಐವತ್ತರಿಂದ ಸಾವಿರದ ನೂರು ರೂಪಾಯಿಯಷ್ಟು ಟೋಲ್ ಫೀಸ್ ಕಟ್ಟಬೇಕಾಗ್ತದೆ. ನಾನು ಮೈಸೂರು ರೋಡಿಂದ ಆ್ಯಕ್ಚುಲಿ ಬಂದಿಲ್ಲ, ನಮ್ಮ ಕೆಲವು ಸ್ನೇಹಿತರು ಹೇಳಿದ್ದು ಮೈಸೂರು ಕಡೆ ರೋಡಿಂದನೂ ಬರ್ಬೋದು, ಅದು ಬಟ್ ಸಿಂಗಲ್ ರೋಡು ಒಂದು ಅರವತ್ತರಿಂದ ಎಪ್ಪತ್ತು ಕಿಲೋಮೀಟ್ರ್ ಡಿಫ್ರೆನ್ಸ್ ಆಗುತ್ತೆ ಅನ್ನೋದನ್ನು ಹೇಳ್ತಾಯಿದ್ರು. ಬಟ್ ನಾನು ಬಂದಿರತಕ್ಕಂಥ ರೂಟು ಏನು, ಈ ಹೊಸೂರು ಸೇಲಂ ಮೇಲೆ ಏನು ಬಂದಿದ್ದೀನಲ್ಲ, ರೂಟ್ ಮಾತ್ರ ಸೂಪರ್ ಆಗಿದೆ ಸ್ನೇಹಿತರೆ. ನಿಮಗೆ ಜರ್ನಿ ಸ್ಟ್ರೈನ್ ಅಂತ ಅನ್ಸೋದೇ ಇಲ್ಲ. National highway four line four line road ಅದು ನಿಮಗೆ ಎಕ್ಸ್ಟ್ರಾರ್ಡಿನರಿ ರಸ್ತೆ, ಯಾವುದೇ ಥರದಲ್ಲೂ ಜರ್ನಿ ಸ್ಟ್ರೈನ್ ಆಗಿಲ್ಲ. ಬಟ್ ಈ ರೂಟಲ್ಲಿ ಬಂದರೆ ಗುರುವಾಯೂರಿಗೆ ಹೋಗೋದಕ್ಕೆ ನಿಜಕ್ಕೂ ತುಂಬ ಚೆನ್ನಾಗಿದೆ. ಪಾಲ್ಘಾಟು, ಪಾಲ್ಘಾಟಿಂದ ಬಂತು ಅಂದರೆ ಆಲ್ಮೋಸ್ಟ್ ಒಂದು ಮೂವತ್ತು ಕಿಲೋಮೀಟ್ರೇನೋ ನಿಮಗೊಂದು ಸಿಂಗಲ್ ರೋಡ್ ಗುರುವಾಯೂರಿಗೆ ಹೋಗೋವರೆಗೂ ಸಿಕ್ಬೋದಷ್ಟೇ. ಬಟ್ ಅಲ್ಲಿವರೆಗೂ ನ್ಯಾಷನಲ್ ಹೈವೇ ಅಂತ ಸೂಪರಾಗಿದೆ. ತ್ರಿಶೂರ್ ಮೇಲೆ ಅಂದರೆ ತ್ರಿಶೂರ್ ರೂಟ್ ಇದು. ಇನ್ನೂ ಒಂದು ಹೇಳಬೇಕು ಅಂದರೆ ಗುರುವಾಯೂರ್ದು ಒಂದು ಸಣ್ಣ ವಿಶೇಷತೆಗಳು ಏನಂದರೆ ಇದನ್ನು ಕಲಿಯುಗದ ವೈಕುಂಠ ಅಂತಲೂ ಕರೀತಾರೆ. ಶ್ರೀಯುತ ಆದಿ ಶಂಕರಾಚಾರ್ಯರು ಪೂಜಿಸಲ್ಪಟ್ಟಂಥ ವಿಗ್ರಹ ಅದು. ಆದರೆ ಈ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗಿರೋದು ಹದಿಮೂರನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೂ ಈ ದೇವಸ್ಥಾನ ಕನ್ಸ್ಟ್ರಕ್ಷನ್ ಆಗಿದೆ. ಮೂರ್ತಿ ಭಾಳ ಇಷ್ಟೇ, ಅಂದರೆ ನಿಮಗೆ ಏನು ಒಂದು ಇಷ್ಟೆಲ್ಲ ನಾವು ಸ್ಟ್ರೈನ್ ತಗೊಂಡು ಬಂದಿದ್ದೀವಿ, ಭಾಳ ವಿಗ್ರಹ ದೊಡ್ಡದಾಗಿರುತ್ತೆ ಅಂತ ತಿಳ್ಕೊಳ್ತೀವಿ ನಾವು. ಬಟ್ ತುಂಬ ದೊಡ್ಡ ವಿಗ್ರಹ ಅಲ್ಲ, ಒಂದು ಸಣ್ಣ ವಿಗ್ರಹ. ನೀವು ಎಷ್ಟೇ ಸ್ಟ್ರೈನ್ ತಗೊಂಡು ಬಂದ್ರೂ ಆ ಭಗವಂತನ ನೋಡಿದ ತಕ್ಷಣ ನಿಮ್ಮ ಆಯಾಸ ಎಲ್ಲ ನಿರಾಳ ಆಗೋಗ್ಬಿಡುತ್ತೆ. ನಿಜಕ್ಕೂ ಭಗವಂತನ ಸನ್ನಿಧಿ ಬಹಳ ಚೆನ್ನಾಗಿದೆ, ಇದು ನಿಜವಾಗ್ಲೂ ಬಹಳ ಚೆನ್ನಾಗಿದೆ. ಟೆಂಪಲ್ಲು ನೋಡಬೇಕಾದ್ರೆ ಆದರೆ ಯಾವಾಗಲೂ ರಶ್ ಇರುತ್ತೆ. ಅದರಲ್ಲಿ ಒಂದು ಮೂರು ವಿಧಾನ ಇದೆ. ಒಂದು, ಜನರಲ್ಲಾಗಿ ಕ್ಯೂ ನಿಂತ್ಕೊಂಡು ಹೋಗೋರಿಗೆ ಆಲ್ಮೋಸ್ಟ್ ಒಂದು two to three hours four ಅವರ್ಸ್ವರೆಗೂ timing ಹಿಡಿಯುತ್ತೆ ನೀವು ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ. ಸಾವಿರ ರೂಪಾಯಿ ಕೊಟ್ಟು ಒಳಗಡೆ ಹೋಗ್ತೀವಿ ಅನ್ನೋದಿತ್ತು ಅಂದರೆ, ನಾನು ಮತ್ತು ನಮ್ಮ ಕೆ ಎಂ ವೀರೇಶ್ ಅವರು, ಡಾಕ್ಟರ್ ಕಿಶೋರ್ ಎಲ್ಲ ಹೋಗಿದ್ದು. ಹೇಗೆ ಅಂದರೆ ಸಾವಿರ ರೂಪಾಯಿ ಕೊಟ್ಟು ಹೋದ್ವಿ, ನಮಗೆ ಇಪ್ಪತ್ತೇ ನಿಮಿಷದಲ್ಲಿ ದರ್ಶನ ಆಗಿ ನಾವು ದೇವಸ್ಥಾನದಿಂದ ಆಚೆಗೆ ಬಂದ್ವಿ. ನಾವು ದೇವಸ್ಥಾನದಿಂದ ಆಚೆಗೆ ಬಂದ ಮೇಲೆ ಗೊತ್ತಾಯಿತು ಇನ್ನೂ ಒಂದು ವರ್ಗ ಇದೆ, ಎಬೌವ್ ಸಿಕ್ಸ್ಟಿ, ಈ ಸೀನಿಯರ್ ಸಿಟಿಸನ್ಸ್ಗೆ ಡೈರೆಕ್ಟಾಗಿ ದೇವಸ್ಥಾನದೊಳಗೆ ಕರ್ಕೊಂಬಂದು ಬಿಡ್ತಾರೆ. ಇದು ಒಂದು ಮಾಹಿತಿ ಇರಲಿ. ಅಂಗವಿಕಲರಿಗೆ, ಸ್ಟ್ರೋಕ್ ಹೊಡೆದಿರ್ತಕ್ಕಂಥವ್ರು ಬಂದು ಈ ದೇವಸ್ಥಾನ ನೋಡಬೇಕು ಅಂದವ್ರಿಗೆ, ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಎಲ್ಲವೂ ಏನಂದರೆ ವಿತೌಟ್ ಎ ಮನಿ ಡೈರೆಕ್ಟಾಗಿ ಎಂಟ್ರಿ ಸಿಕ್ಕುತ್ತೆ. ಆದರೆ ಗುರುವಾಯೂರು ಸುತ್ತಲೂ ಎಲ್ಲವೂ ಒಂದಷ್ಟು ನೋಡಿದ್ವಿ ನಾವು. ಗುರುವಾಯೂರಿಂದ ಒಂದು ಹತ್ತು ಕಿಲೋಮೀಟ್ರ್ ಆಚೆ ಒಂದು ಬೀಚ್ ಇದೆ. ಇನ್ನು ಅದು ಬಿಟ್ಟು ಬಿಟ್ಟರೆ ತುಂಬ ವಿಶೇಷತೆಗಳು ನನಗೇನು ಕಾಣಲಿಲ್ಲ. ಬಟ್ ಕೇರಳನೇ ದೇವರ ನಾಡು ಅಂತ ಕರೀತಾರೆ. ದೇವರ ನಾಡಿನಲ್ಲಿ ಭಾಳಷ್ಟು ಈ ಕೇರಳನಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇರ್ಬೋದು, ಪದ್ಮನಾಭ ಸ್ವಾಮಿ ದೇವಸ್ಥಾನ ಇರ್ಬೋದು, ಇದೇ ಥರ ಭದ್ರಕಾಳಿ ದೇವಸ್ಥಾನ ಇದೆ, ಚಿದಂಬರಂ ಇದೆ ಕನ್ಯಾಕುಮಾರಿಯಿಂದ ಬರಬೇಕಾದ್ರೆ. ಸಾಕಷ್ಟು ದೇವಸ್ಥಾನಗಳ ಬೀಡು ಈ ಕೇರಳ ನಾಡು. ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಗುರುವಾಯೂರಿಗೆ ಬರೋದಿತ್ತು ಅಂದರೆ ನಾನು ಎರಡು ರೂಟ್ ಹೇಳಿದ್ದೀನಿ. ಬಟ್ ನ್ಯಾಷನಲ್ ಹೈವೇ ತಮಿಳ್ನಾಡು ಮುಖಾಂತರ ಕೊಯಮತ್ತೂರು, ಸೇಲಮ್ಮು ಈ ರೂಟ್ ಇಟ್ಕೊಂಡು ಬರೋರಿಗೆ ಜರ್ನಿ ಸೂಪರಾಗಿರುತ್ತೆ. ಬಟ್ ಮೈಸೂರು ಕಡೆಯಿಂದ ಬರೋರಿಗೆ ಏನಂದರೆ ಆಲ್ಮೋಸ್ಟ್ ಒಂದು ಅರವತ್ತು ಕಿಲೋಮೀಟ್ರು ತಾವು ಕಾಡಲ್ಲೇ ಬರ್ತೀರಾ, ನಿಮಗೆ ಪ್ರಾಣಿ ಪಕ್ಷಿಗಳನ್ನು ಒಂದಷ್ಟು ಕಣ್ಣು ಕಾಣ್ತವೆ. ಬಟ್ ಜರ್ನಿ ಸ್ಟ್ರೈನ್ ತುಂಬ ಇದೆ. ಇಲ್ಲಿಗೂ ಅಲ್ಲಿಗೂ ಅರವತ್ತರಿಂದ ಎಪ್ಪತ್ತು ಕಿಲೋಮೀಟ್ರ್ ಡಿಫ್ರೆನ್ಸ್ ಆಗುತ್ತೆ. ಹಾಗೆ ಇಲ್ಲಿ ಇನ್ನೂ ಒಂದು ವಿಶೇಷತೆ ಏನಂದರೆ ಡೋನರ್ಸ್, ಅಂದರೆ ದೇವಸ್ಥಾನಕ್ಕೆ ಆನೆಗಳನ್ನು ಕೊಟ್ಟಂಥ ಡೋನರ್ಸು ಹೆಚ್ಚು ಕಡಿಮೆ ಸುಮಾರು ಒಂದು ಮೂವತ್ತೇಳರಿಂದ ನಲವತ್ತು ಆನೆ ಇದೆ. ಆ ಆನೆಗಳ ವಿಶೇಷತೆಗಳ ಬಗ್ಗೆ ನಮ್ಮ ಡಾಕ್ಟರ್ ಕಿಶೋರ್ ಅವರು ಅವರು ಒಂದು ನಿಮಗೆ ಎಲ್ಲವೂ ಮಾಹಿತಿ ಕೊಡ್ತಾರೆ. ವೀಕ್ಷಕರೇ, ನಾನು ಬೈ ರೋಡ್ದು ಹೇಳಿದೆ ಎಲ್ಲ ಮಾತಾಡ್ತಾ ಇರ್ತೀನಿ. ಇನ್ನೊಂದು ವಿ ಹೇಳೋದೇನೆಂದರೆ ಇದರಲ್ಲಿ ಮೂರು ಮಾರ್ಗ ಇದೆ. ಒಂದು ಬೈ ರೋಡ್ ಬರೋದು. ಬೈ ರೋಡ್ ಬರೋದಿದ್ರೆ ಒಂದು ಬೆನಿಫಿಟ್ ಏನಂದರೆ ಒಂದು ನಾಲ್ಕರಿಂದ ಐದು ದಿವಸ ನೀವಿಲ್ಲಿ ಟ್ರಾವೆಲ್ ಮಾಡಿ ಸುತ್ತಮುತ್ತಲು ಎಲ್ಲವೂ ನೋಡ್ತೀವಿ ಅನ್ನೋದಿದ್ದರೆ ಒಂದು ನಾಲ್ಕರಿಂದ ಐದು ಜನ ಬರೋ ಒಂದು ವ್ಯವಸ್ಥೆ ಮತ್ತು ತಮ್ಮಲ್ಲಿ ಕಾರಿನ ವ್ಯವಸ್ಥೆ ಇತ್ತು ಅಂದರೆ ಅದರದ್ದು ಖರ್ಚು ವೆಚ್ಚಗಳನ್ನೂ ಹೇಳ್ತೀನಿ ಕೇಳಿ. ಏನಂದರೆ ಒಂದು ಏಳರಿಂದ ಎಂಟು ಸಾವಿರ ರೂಪಾಯಿ ಅಲಾಂಗ್ ವಿತ್ ಸೈಟ್ ಸೀಯಿಂಗು ನಿಮಗೆ ಪೆಟ್ರೋಲ್ ಕಾಸ್ಟ್ ಆಗ್ತದೆ. Plus up and down toll ಹೈವೇದೊಂದು maximum ಅಂದರೆ ಅಪ್ ಆ್ಯಂಡ್ ಡೌನ್ಗೆ ಒಂದು ಎರಡರಿಂದ ಎರಡು ಸಾವಿರದ ನೂರು, ಪ್ಲಸ್ ಇಲ್ಲಿ ಲೋಕಲ್ ಟೋಲ್ಗಳು ಅವು ಇವು ಇತ್ತು ಅಂದರೆ ಒಂದು ಮುನ್ನೂರಿಂದ ನಾನ್ನೂರು ರೂಪಾಯಿ ಎಕ್ಸ್ಟ್ರಾ ಅಡಿಷನಲ್ ಖರ್ಚಾಗ್ತದೆ. ಇನ್ನು ಟ್ರೈನಲ್ಲಿ ಬರೋರಿತ್ತು ಅಂತ ಇಟ್ಕೊಳ್ಳಿ, ಇನ್ನೂ ಒಂದು ಮಾರ್ಗ ಇದೆ, ಟ್ರೈನ್. ಈಗ ಒಬ್ಬ ವ್ಯಕ್ತಿಗೆ ಟ್ರೈನಲ್ಲಿ ನೀವು ನಿಮ್ಮ ಮನೆಯಿಂದ ರೈಲ್ವೆ ಸ್ಟೇಷನ್ಗೆ ಹೋಗಿ ಮತ್ತು ವಾಪಸ್ ರೈಲ್ವೆ ಸ್ಟೇಷನಿಂದ ನಿಮ್ಮ ಮನೆಗೆ ಹೋಗೋದಕ್ಕೆ ಎರಡರಿಂದ ಎರಡು ಸಾವಿರದ ಇನ್ನೂರು ಎರಡು ಸಾವಿರದ ಮುನ್ನೂರು ರೂಪಾಯಿವರೆಗೂ ಖರ್ಚಾಗ್ತದೆ. ಈ ಟ್ರೈನ್ ವ್ಯವಸ್ಥೆ ಇರೋದು ಕೇರಳದಲ್ಲಿ ಇರ್ತಕ್ಕಂಥ ತ್ರಿಶೂರ್ವರೆಗೂ ಮಾತ್ರ. ನೀವು ತ್ರಿಶೂರಿಂದ ಆಲ್ಮೋಸ್ಟ್ ಮತ್ತೆ ಗುರುವಾಯೂರಿಗೆ ಹೋಗಲಿಕ್ಕೆ ಒಂದರಿಂದ ಒಂದೂವರೆ ಗಂಟೆ ಜರ್ನಿ ಆಗ್ತದೆ. ಮತ್ತು ನೀವು ನಾಲ್ಕೈದು ಜನ ಬಂತು ಅಂದರೆ ನನ್ನ ಪ್ರಕಾರ ನಿಮ್ಮ ಸ್ವಂತ ವೆಹಿಕಲ್ಗಳಲ್ಲಿ ಬರೋದು ಭಾಳ ಉತ್ತಮ. ಇನ್ನು ಅವತ್ತೇ ಬೆಳಗ್ಗೆ ಬಂದು ಮತ್ತೆ ನೀವು ರಾತ್ರಿ ರಿಟರ್ನ್ ಆಗ್ತೀನಿ, ಗುರುವಾಯೂರು ಮಾತ್ರ ಸಾಕು ಅಂದರೆ ಇನ್ನೂ ಒಂದು ಮಾರ್ಗ ಇದೆ. ಅದೇನೆಂದರೆ ಬೈ ಏರ್. ಬೈ ಏರಲ್ಲಿ ಬರಬೇಕು ಅಂದರೆ ಒಬ್ಬ ಮನುಷ್ಯನಿಗೆ ಅಪ್ ಆ್ಯಂಡ್ ಡೌನ್ ಫೇರ್ ಬಂದ್ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿ ಮಿನಿಮಮ್ ಕಾಸ್ಟ್ ಆಗ್ತದೆ. ಪ್ಲಸ್ ನಿಮ್ಮ ಮನೆಯಿಂದ ನೀವು ಏರ್ಪೋರ್ಟ್ವರೆಗೂ ಟ್ರಾವೆಲ್ ಮಾಡೋದು, ವಾಪಸ್ ಅಲ್ಲಿ ಫ್ಲೈಟ್ ಲ್ಯಾಂಡ್ ಆದ ಮೇಲೆ ವಾಪಸ್ ನಿಮ್ಮ ಮನೆಗೆ ಹೋಗೋವರೆಗೂ ಆಲ್ಮೋಸ್ಟ್ ಒಂದು ಇನ್ನೊಂದು ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ. ಬಟ್ ಒಬ್ಬ ವ್ಯಕ್ತಿ ಬಂದು ಒನ್ ಡೇನಲ್ಲಿ ವಾಪಸ್ ಹೋಗೋದಕ್ಕೆ by air it's okay. But ಕೊಚ್ಚಿನ್ವರೆಗೂ ಮಾತ್ರ ಫ್ಲೈಟ್ ನಿಮಗೆ ಅವೈಲಬಿಲಿಟಿ ಇರೋದು. ಕೊಚ್ಚಿನಿಂದ again you have to make a taxi. ಅಂದರೆ ನೀವು ಟ್ಯಾಕ್ಸಿನಲ್ಲಿ ಅಥವಾ ಬಸ್ಸಲ್ಲಿ ಬರ್ತೀನಿ ಅಂದರೂ ನಿಮಗೆ ಕೊಚ್ಚಿನ್ ಟು ಗುರುವಾಯೂರಿಗೆ ಬರೋದಕ್ಕೆ ಆಲ್ಮೋಸ್ಟ್ ಮಿನಿಮಮ್ ಅಂದರೂ three to three and half hours ನೀವು ರೋಡಲ್ಲಿ ಸ್ಪೆಂಡ್ ಮಾಡಬೇಕಾಗ್ತದೆ. ಇದಿಷ್ಟು ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ. ಬಟ್ ಒಂದು ಬೆನಿಫಿಟ್ ಏನಂದರೆ, ಒಂದು ನಾಲ್ಕರಿಂದ ಐದು ಜನ ಸ್ನೇಹಿತರು ನೀವು ಗುರುವಾಯೂರಿಗೆ ಬರೋದಿತ್ತು ಅಥವಾ ಫುಲ್ ಫ್ಯಾಮ್ಲಿ ಬರೋದಿತ್ತು ಅಂದರೆ ಆನ್ ರೋಡ್ is better. ಕಾರಣ ಏನಂದರೆ ನಿಮ್ಗೆ ಅಷ್ಟೋ ಜನಕ್ಕೆ ಫ್ಲೈಟ್ ಆಗ್ಬೋದು ಅಥವಾ ಟ್ರೈನ್ ಆಗ್ಬೋದು, ಎಲ್ಲವೂ ಫೇರ್ಸ್ ಲೆಕ್ಕ ಮಾಡ್ಕೊಂಬಿಟ್ರೆ ಫ್ಲೈಟ್ ಬಂದ್ಬಿಟ್ಟು ತುಂಬ ಕಾಸ್ಟ್ಲಿ ಆಗುತ್ತೆ. ಯಾಕೆಂದರೆ ಒಬ್ಬ ಮನುಷ್ಯನಿಗೆ ಒಂದು ಹನ್ನೆರಡು ಸಾವಿರ ಆಗುತ್ತೆ, ಪ್ಲಸ್ ಮನೆಯಿಂದ ಹೋಗಿ ಬರೋದು ಅವು ಎಲ್ಲ ಲೆಕ್ಕ ಹಾಕೊಂಬಿಟ್ರೆ ಐದು ಜನ ಬಂತು ಅಂದರೆ ಆಲ್ಮೋಸ್ಟ್ ಒಂದು sixty to seventy thousand rupees expense. ನಿಮ್ಮ ಸ್ವಂತ ಕಾರಲ್ಲಿ ಬಂದು ಒಂದು ಮೂರು ದಿವಸ ಪುರ್ಸತ್ತಾಗಿ ನೀವು ಕಾರಲ್ಲಿ ಬಂತು ಅಂದರೆ ಬೈ ರೋಡ್ ಹೇಳೋದ್ನಲ್ಲ, ಎರಡು ವಿಧಾನ ಇದೆ. ಒಂದು ಮೈಸೂರು ಟು ಗುರುವಾಯೂರು ಬರೋದು, ಇನ್ನೊಂದು Hosur Madurai Madurai route, that means Salem Coimbatore route Palghat ಮೇಲೆ ಬಂತು ಅಂದರೆ ನಿಮ್ಗೆ ಹೆಚ್ಚು ಕಮ್ಮಿ ಟೆನ್ ಅವರ್ಸು, ಆ ಕಡೆಯಿಂದ ಬಂದರು ten hours. But choice is yours. ನಿಜವಾಗ್ಲೂ ಹೇಳ್ತೀನಿ, ಬೈ ರೋಡ್ ತುಂಬ ಚೆನ್ನಾಗಿದೆ. ಈ ಕಡೆಯಿಂದ ನ್ಯಾಷನಲ್ ಹೈವೇನಲ್ಲಿ ಬರೋದು, ಆಮೇಲೆ ಅಲ್ಲಿಂದ ಸೀ ಕೋಸ್ಟ್ ಇದೆ, ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಆಚೆ ಹೋದರೆ ಗುರುವಾರಲ್ಲಿ. ಇನ್ನು ಸುತ್ತಮುತ್ತಲು ನೀವು ಭಾಳಷ್ಟು ಟೂರಿಸ್ಟ್ ಪ್ಲೇಸ್ಗಳಿದೆ. ಕೇರಳಕ್ಕೆ ಬಂದಮೇಲೆ ಯಾರನ್ನು ಕೇಳಿದ್ರು ಗೈಡ್ ಮಾಡ್ತಾರೆ. ಹೋಗಿ ಬರೋದಕ್ಕೆ ಸ್ವಂತ ಕಾರಲ್ಲಿ ಬರೋದಕ್ಕೂ ನಿಜವಾಗ್ಲೂ ಚೆನ್ನಾಗಿದೆ.
ನೋಡಿ ಸ್ನೇಹಿತರೆ, ನಮ್ಮ ಈ ಒಂದು ಸ್ಟೇಟ್ ಹೈವೇನಲ್ಲಿ ಎಷ್ಟು ದೊಡ್ಡ ಟನಲ್ ಮಾಡಿದ್ದಾರೆ ಅಂದರೆ ಆಲ್ಮೋಸ್ಟು ಒಂದೂವರೆ ಕಿಲೋಮೀಟ್ರ್ ಈ ಟನಲ್ ಇರಬೇಕು. ನಾವು ಯಾವಾಗಲೂ ಏನು ಮಾಡ್ತೀವಿ, ಹೊರ ದೇಶಗಳಿಗೆ ಹೋಗ್ಬಿಟ್ಟು ಅಲ್ಲಿ ಹಾಗಿದೆ ಇಲ್ಲಿ ಹೀಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿದ್ದನ್ನೇ ಹೊಗಳ್ತಾ ಇರ್ತೀವಿ. ಇವತ್ತಿನ ದಿವಸ ನಮ್ಮ ಭಾರತ ದೇಶನ ನಾವು ಯಾರೂ ಕರೆಕ್ಟಾಗಿ ಸುತ್ತುತ್ತಾ ಇಲ್ಲ. ನೋಡಿ, ಇದು ಎಷ್ಟು ಸುಂದರವಾಗಿದೆ ಈ ಟನಲ್ಲು. ನೀವು ಆನ್ the way ಅಂದರೆ ಬೈ ರೋಡ್ ಬರಬೇಕು ಅಂದರೆ ಸುಂದರವಾದ ಪರಿಸರಗಳು ಇದೆ. ಎಂಟೈರ್ ಫ್ಯಾಮಿಲಿ ನೀವು ಗುರುವಾಯೂರಿಗೆ ಬರಬೇಕು ಅಂದರೆ ನಿಜಕ್ಕೂ ಆನ್ the by road ನೀವು ಬರೋದು ತುಂಬ ಉತ್ತಮವಾದ ಸಲಹೆ. ಮತ್ತು ಇನ್ನೂ ಒಂದು ಹೇಳಬೇಕು ಅಂದರೆ, ನೀವು ಏನಾದರೂ ಟನಲ್ನಲ್ಲಿ ರೂಟು ಹೆಚ್ಚು ಕಮ್ಮಿ ಆಯಿತು, ನನಗೇನಪ್ಪ ಇವಾಗ ಆ ಕಡೆ ಹೋಗಬೇಕು ಅಂದರೆ ತೀರಾ ಟೆನ್ಷನ್ ತಗೊಳ್ಳೋಂಥದ್ದು ಏನಿಲ್ಲ. ಈ ಟನಲ್ ಒಳಗಡೆನೆ ಸಬ್ ಲೈನ್ಸ್ ಮಾಡಿದ್ದಾರೆ. ಅಂದರೆ ನಾವು ಆ ಕಡೆ ಇದ್ದವರು ಈ ಕಡೆಗೂ ಶಿಫ್ಟ್ ಆಗ್ಬೋದು, ಈ ಕಡೆ ಇದ್ದವರು ಆ ಕಡೆ ಲೈನ್ಗೂ ನಾವು ಶಿಫ್ಟ್ ಆಗ್ಬೋದು. ಮತ್ತೆ ಸುತ್ತಾಕೊಂಡು ಬರಬೇಕು, ಅದಾಗುತ್ತೆ ಇದಾಗುತ್ತೆ ಅನ್ನೋ ಯೋಚನೆನೇ ಇಲ್ಲ. ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ಹೊರ ದೇಶಗಳನ್ನ ಹೊಗಳೋದನ್ನು ಬಿಟ್ಟು ನಮ್ಮ ದೇಶದಲ್ಲಿ ಇರತಕ್ಕಂಥ ಪರಿಸರ ಮತ್ತು ಇಂಥ ಅನುಕೂಲತೆಗಳನ್ನ ಕ ಉಪಯೋಗಿಸ್ಕೊಂಡು ನಮ್ಮ ದೇಶನೂ ದಯವಿಟ್ಟು ಹೊಗಳಿ. ನಮ್ಮ ಭಾರತ ದೇಶದಲ್ಲಿ ಇವತ್ತಿನ ದಿವಸ Kashmir to Kanyakumari national highways ಅಂತೂ ತುಂಬ ಸೂಪರು. ಇವತ್ತಿನ ದಿವಸ ಯಾವ ರಾಜ್ಯದಿಂದ ಯಾವ ರಾಜ್ಯಕ್ಕೆ ಬೇಕಾದರೂ ನಾವು ಸಲೀಸಾಗಿ ಬೈ ರೋಡ್ ಓಡಾಡ್ಬೋದು ಸ್ನೇಹಿತರೆ. ನಾನು ಈಗ ನಾನು ನಿಮ್ಗೆ ತಿಳಿಸಿರೋ ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ನಮ್ಮ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಾಮೆಂಟ್ಸ್ ಹಾಕಿ. ಹೋಗಿ ಬರ್ತೀನಿ. ನಮಸ್ಕಾರ.